ಮೈದಾನ ಕಿಂಗ್ಸ್ ಫಿನಾನ್ಸ್ ಹಾಲ್ನಲ್ಲಿ ವೈಶ್ಯ ಸಂಸ್ಥೆ ವತಿಯಿಂದ ಇಂದಿನಿಂದ ಇಪ್ಪತ್ತನೇ ತಾರೀಖಿನವರೆಗೆ ವಿ ಎಕ್ಸ್ಪೋ ಪ್ರದರ್ಶನ ಮೇಳ ಆಯೋಜಿಸಲಾಗಿದೆ ಮಾಜಿ ಶಾಸಕಿ ಕೆಪಿಸಿಸಿ ಮಹಿಳಾ ಘಟಕದ ಅಧ್ಯಕ್ಷರಾದ ರೆಡ್ಡಿ ರವರು ವೈಶ್ಯ ಸಂಸ್ಥೆಯ ಸಂಸ್ಥಾಪಕರಾದ ಅನಿಲ್ ಗುಪ್ತಾರವರು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದರು ಇದೇ ಸಂದರ್ಭದಲ್ಲಿ ಸೌಮ್ಯಾರೆಡ್ಡಿರವರು ಮಾತನಾಡಿ ವಿ ಎಕ್ಸ್ಪೋ ಪ್ರದರ್ಶನ ಮೇಳ ಮಹಿಳೆಯರಿಗೆ ಹೆಚ್ಚು ಅನುಕೂಲವಾಗಲಿದೆ ಇಲ್ಲಿ ಮಹಿಳೆಯರಿಗೆ ಫ್ಯಾಷನ್ ಜ್ಯುವೆಲರಿ ತಿಂಡಿ ಮೇಳ ಮತ್ತು ಅಲಂಕಾರಿಕ ಸಾಮಗ್ರಿಗಳು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಸಿಗಲಿದೆ ಮಹಿಳೆಯರು ಸ್ವಾವಲಂಬಿಗಳು ತಮ್ಮ ಕಾಲ ಮೇಲೆ ನಿಲ್ಲುವ ಶಕ್ತಿ ಉಳ್ಳವಳು ತನ್ನ ಮನೆ ಮತ್ತು ಅಲಂಕಾರಿಕ ಮತ್ತು ಕುಟುಂಬ ನಿರ್ವಹಣೆ ಹೇಗೆ ಮಾಡಬೇಕು ಎಂಬುದು ದಿಟ್ಟ ನಿರ್ಧಾರ ಮಾಡಬಲ್ಲಳು ಮೇಳ ಎಕ್ಸ್ಪೋ ಮಹಿಳೆಯರಿಗೆ ಉತ್ತಮ ಪ್ರಯೋಜನವಾಗಲಿದೆ ಇದೆ ಎಂದು ಹೇಳಿದರು ಸಂಸ್ಥೆಯ ಸಂಸ್ಥಾಪಕ ಅನಿಲ್ ಗುಪ್ತಾರವರು ಅವರು ಮಾತನಾಡಿ ಜನರಿಗೋಸ್ಕರ ಈ ಮೇಳ ಎಕ್ಸ್ಪೋ ಆಯೋಜಿಸಲಾಗಿದೆ ಕುಟುಂಬ ಸಮೇತರಾಗಿ ಬಂದು ಇಲ್ಲಿ ದೇಶೀಯ ಉತ್ಪನ್ನಗಳ ಮಾರಾಟ ಪ್ರದರ್ಶನ ಏರ್ಪಡಿಸಲಾಗಿದೆ ಸಾರ್ವಜನಿಕರಿಗೆ ಉಚಿತ ಪ್ರವೇಶವಿದೆ ಎಕ್ಸ್ಪೋದಲ್ಲಿ ಜುವೆಲರಿ ಆಹಾರ ಮತ್ತು ದಿನ ಬಳಕೆ ಉತ್ಪನ್ನ ಬೃಹತ್ ಮೇಳವಾಗಿದೆ ಸರಿಸುಮಾರು ನೂರ ಇಪ್ಪತ್ತು ಮಳಿಗೆಗಳು ಇವೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಫ್ಯಾಷನ್ ಸಹ ಏರ್ಪಡಿಸಲಾಗಿದೆ ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಹೇಳಿದರು ವಿವೈಶ್ಯ ಸಂಸ್ಥೆಯ ಗಣೇಶ್ ಕೆಎಸ್ ಸಂಜಯ್ ಸಂತೋಷ್ ಶೆಟ್ಟಿ ನಾಗೇಂದ್ರ ಜಿಆರ್ ಮತ್ತು ಮೂರ್ತಿ ಟಿಎನ್ ಉನ್ನತಿ ಸುಪ್ರೀತ್ ಸಂಘಷ ಕೆಎಸ್ ಅಭಿಜ್ಞಾರವರು ಉಪಸ್ಥಿತರಿದ್ದರು ನಮಸ್ತೆ ಸುಪ್ರೀತ್ ಅಂತ ಮಾತಾಡ್ತಾ ಇರೋದು ನಮ್ಮ ಜೊತೆಗೆ ನಮ್ಮ ಗ್ಲೋಬಲ್ ಪ್ರೆಸಿಡೆಂಟ್ ವಿ ವೈಶ್ಯ ಗ್ಲೋಬಲ್ ಪ್ರೆಸಿಡೆಂಟ್ ಆದಂಥ ಗಣೇಶ್ ಅವರು ಆಮೇಲೆ ವಿ ವೈಶ್ಯ ಗ್ಲೋಬಲ್ ವೈಸ್ ಪ್ರೆಸಿಡೆಂಟ್ ಆದಂಥ ಸಂಜಯಿ ಮತ್ತು ಕರ್ನಾಟಕ ಸ್ಟೇಟ್ ಪ್ರೆಸಿಡೆಂಟ್ ಆದಂಥ ನಮ್ಮ ಮೂರ್ತಿ ಅವರು ಈ ರೀತಿ ನಮ್ಮತ್ತೇನು ಸಂತೋಷ್ ಅಂತ ಮತ್ತು ನಮ್ಮ ಸಂದೇಶ ಅಂತ ಹೇಳಿಬಿಟ್ಟು ಈ ಥರ ನಾವು ಇದ್ದೀವಿ ಇಲ್ಲಿ ನಮ್ಮ ವಿ ವೈಶ್ಯ ಸಂಸ್ಥೆಯಿಂದ ಇವತ್ತು ವಿ ಎಕ್ಸ್ಪೋ ಅನ್ನೋ ಒಂದು ಪ್ರೋಗ್ರಾಮನ್ನು ಮಾಡ್ತಾ ಇದ್ವಿ ಈ ವಿ ಎಕ್ಸ್ಪೋ ಪ್ರೋಗ್ರಾಮ್ ಏನು ಅಂದರೆ ನಮ್ಮ ವಿ ವೈಶ್ಯ ಸಂಸ್ಥೆಯಲ್ಲಿರೋ ಒಂದು ಬಿಸ್ನೆಸ್ ಪೀಪಲ್ ಅವರ ಒಂದು ಮಳಿಗೆಗಳನ್ನ ಇಲ್ಲಿ ಪ್ರದರ್ಶನ ಮಾಡ್ತಾಯಿದ್ದಾರೆ ಇಲ್ಲಿ ಯಾವ್ಯಾವ ಥರ ಮಳಿಗೆ ಇದೆ ಅಂದರೆ ಒಂದು ನಮ್ಮ ಜ್ಯುವೆಲ್ರಿ ಆಗಿರ್ಬೋದು ಅಥವಾ ಒಂದು ಕನ್ಸ್ಟ್ರಕ್ಷನ್ನು ಇಂಟೀರಿಯರು ಆಮೇಲೆ ನಮ್ಮ ದಿನ ಬಳಕೆ ಪದಾರ್ಥಗಳು ಯಾವ್ಯಾವ್ದು ಇರುತ್ತೆ ಆ ಥರದ್ದು ಇಲ್ಲಿ ನಾವು ಏನು ಹೇಳ್ತೀವಿ ಅಂದರೆ ಒಂದು ಪಿಂಟು ಪ್ಲೇನ್ ಅಂತ ನಾವು ಕರಿತೀವಿ ಸೊ ನಮಗೆ ಅಗತ್ಯ ಇರುವಂಥ ಎಲ್ಲ ವಸ್ತುಗಳು ಹಾಗೂ ಪ್ರತಿಯೊಂದು ಇಲ್ಲಿ ಮಾರಾಟಕ್ಕಿದೆ ಇಲ್ಲಿ ಮಾ ಇದು ಉದ್ದೇಶ ಏನು ಅಂದರೆ ಇದು ನಮ್ಮ ಈ ಬಿಸ್ನೆಸ್ ಪೀಪಲ್ ಯಾರಿರ್ತಾರೆ ಇಲ್ಲಿ ನಮ್ಮ ಇಂಡಿಯಾದಲ್ಲಿರೋ ಬಿಸ್ನೆಸ್ ಪೀಪಲ್ ಹತ್ರನೇ ನಮ್ಮ ಜನ ಪರ್ಚೆ ಪರ್ಚೇಸ್ ಮಾಡಿ ನಮ್ಮ ಬಿಸ್ನೆಸ್ ಪೀಪಲನ್ನು ಒಂದು ಅವರಿಗೆ ಒಂದು ಒಳ್ಳೆ ಬಿಸ್ನೆಸ್ ಕೊಡೋದು ಮತ್ತು ನಮ್ಮ ಮೇಕ್ ಇನ್ ಇಂಡಿಯಾ ಮತ್ತು ನಮ್ಮ ಇಂಡಿಯಾದಲ್ಲಿರೋದಂಥ ಪದಾರ್ಥಗಳನ್ನ ನಾವು ಪರ್ಚೇಸ್ ಮಾಡೋದು ಇಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಪದಾರ್ಥಗಳು ಮೇಕ್ ಇನ್ ಇಂಡಿಯಾದೇ ಆಗಿರುತ್ತೆ ಸೊ ಹಾಗಾಗಿ ದಯವಿಟ್ಟು ಈ ಪ್ರದರ್ಶನಕ್ಕೆ ಬಂದು ನೀವು ನಿಮಗೆ ಬೇಕಾಗಿರುವಂಥ ಒಂದು ಪದಾರ್ಥಗಳನ್ನ ಖರೀದಿ ಮಾಡಿ ಎಲ್ಲರಿಗೂ ನಮ್ಮ ಬಿಸ್ನೆಸ್ ಪೀಪಲ್ ಎಲ್ಲರಿಗೂ ಸಹಕಾರ ಮಾಡಬೇಕು ಅಂತ ಕರ್ಕೊತೀವಿ ಸರ್ ನಮ್ಮ ಈ ಎಕ್ಸ್ಪೋ ಬಂದು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇದೇ ತಿಂಗಳಾಗ್ತಾ ಇದೆ ಸೊ ಈ ಪ್ಯಾಲೇಸ್ ಗ್ರೌಂಡ್ಸು ಗೇಟ್ ನಂಬರ್ ನೈನು ಪ್ರಿನ್ಸಸ್ ಕಾಲ್ಫಲ್ಲಿ ಇಲ್ಲಿ ಒಂದು ನೂರಕ್ಕೂ ಹೆಚ್ಚು ಮಳೆಗೆ ಆಗಲಿವೆ ಎಂಟ್ರಿ ಇದು ಫ್ರೀ ಎಂಟ್ರಿ ಮತ್ತು ಎಲ್ಲರಿಗೂ ಉಚಿತ ಪ್ರವೇಶ ಇದೆ ಇಲ್ಲಿ ಹಾಗಾಗಿ ಎಲ್ಲರೂ ನಿಮ್ಮ ಫ್ಯಾಮಿಲಿ ಸಮೇತ ಬಂದು ಈ ಪ್ರದರ್ಶನಕ್ಕೆ ಬಂದು ಬೆನಿಫಿಟ್ ತಗೋಬೇಕಾಗಿ ಕೋರ್ಕೊಂತಿ ಇನಾಗ್ರೇಷನ್ ಬಂದು ನಮ್ಮ ಮಾನ್ಯ ಗೃಹ ಮಂತ್ರಿಗಳಾದ ಪರಮೇಶ್ವರ್ ಅವರು ಮತ್ತು ಸಾಯಂಕಾಲ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಬರ್ತಾ ಇದ್ದಾರೆ ಆಮೇಲೆ ನಾಳೆ ಇನ್ನು ತುಂಬ ಮುಖ್ಯ ಗಣ್ಯರು ಪ್ರತಿಯೊಬ್ಬರು ಆಹ್ವಾನ ಮಾಡ್ತಾ ಇದ್ದಾರೆ ನಮಸ್ಕಾರ ಎಲ್ಲರಿಗೂ ಇದು ವಿ ಎಕ್ಸ್ಪೋ ಟೂ ಡಾಟ್ ಜೀರೋ ಅಂತ ಅಂದ್ಬಿಟ್ಟು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ಸೊ ಇದು ಬಂದುಬಿಟ್ಟು ನಮ್ಮ ಸುಪ್ರೀತ್ ಅವರು ಹೇಳ್ದಂಗೆ ಎಲ್ಲ ರೀತಿಯ ವಿಭಿನ್ನವಾದ ಕ್ಯಾಟಗರಿ ವ್ಯಾಪಾರಗಳು ಇರುತ್ತೆ ಸೊ ಯೂಶ್ವಲಿ ಏನಾಗುತ್ತೆ ಅಂದರೆ ಒಂದು ಎಕ್ಸ್ಪೋ ಅಂತಂದರೆ ಒಂದು ಬಟ್ಟೆ ಇರುತ್ತೆ ಇಲ್ಲ ಒಂದು ಜ್ಯುವೆಲ್ರಿ ಇರುತ್ತೆ ಸೊ ಇದು ಆ ಥರ ಆಗಿದೆ ಒಂದು ಜ್ಯುವೆಲ್ರಿಯಿಂದ ಹಿಡ್ದು ಒಂದು ಬಟ್ಟೆಯಿಂದ ಹಿಡ್ದು ಒಂದು ಫುಡ್ ಪ್ರಾಡಕ್ಟಿಂದ ಹಿಡ್ದು ಎಲ್ಲ ರೀತಿಯ ಅನುಭವನೂ ತೊಗೋಬೋದು ಇನ್ನೊಂದೇನು ಅಂದರೆ ಇದು ಮೂರು ದಿನ ಕಂಡಕ್ಟ್ ಮಾಡ್ತಿರೋದ್ರಿಂದ ಫುಲ್ ಡೇ ಆ್ಯಕ್ಸಸ್ ಇರುತ್ತೆ ಫ್ರೀ ಆ್ಯಕ್ಸಸ್ ಇರುತ್ತೆ ಫ್ರೀ ಎಂಟ್ರಿ ಇರುತ್ತೆ ಎಲ್ಲರೂ ಬಂದು ನೋಡ್ಬೋದು ಆಮೇಲೆ ಏನೇನು ಸರ್ವಿಸಸ್ ಇದೆಯೋ ಆಪ್ಟ್ ಮಾಡ್ಕೋಬೋದು ಇದರಲ್ಲಿ ಎಲ್ಲ ರೀತಿ ಒಂದು ಪಾರ್ಕಿಂಗ್ ಇಶ್ಯೂ ಆಗಲಿ ಅವೆಲ್ಲ ಏನೂ ಇಲ್ಲ ಸೊ ಪ್ಯಾಲೇಸ್ ಗ್ರೌಂಡ್ಸಲ್ಲಿ ನಡೀತಿರೋದ್ರಿಂದ ಎಲ್ಲರೂ ಬಂದು ಭಾಗವಹಿಸಬೇಕು ಅಂತ ಕೋರ್ಕೊಡ್ತೀನಿ ಎಲ್ರಿಗೂ ನಮಸ್ಕಾರ ಇವತ್ತು ನಾನು ನಮ್ಮ ಬೆಂಗಳೂರಲ್ಲಿ ಪ್ಯಾಲೇಸ್ ಗ್ರೌಂಡ್ಸಲ್ಲಿ ಗೇಟ್ ನಂಬರ್ ನೈನಲ್ಲಿದ್ದೀನಿ ಇವತ್ತೇನು ವಿಶೇಷ ಅಂದರೆ ವಿ ಎಕ್ಸ್ಪೋ ವಿ ವೈಶ್ಯ ನಿಮಗೆ ಗೊತ್ತಿದೆ ದ ಒರಿಜಿನಲ್ ಆಂಟ್ರಪ್ರನ್ಯೂಯರ್ಸ್ ಅಂದರೆ ನಮ್ಮ ವೈಶ್ಯ ಕಮ್ಯುನಿಟಿ ಅವರು ನಿಜವಾಗ್ಲೂ ನಾನು ಬೇರೆ ತುಂಬ ಈ ರೀತಿ ಎಕ್ಸ್ಪೋಸ್ಗೆ ಹೋಗಿದ್ದೀನಿ ಬಟ್ ಇಷ್ಟು ಉತ್ತಮವಾಗಿ ಇಷ್ಟು ವೆಲ್ ಕನೆಕ್ಟೆಡ್ ತುಂಬ ಒಂದು ಆಗಿ ರೈಟ್ ಫ್ರಮ್ ಸಣ್ಣ ಬಿಸ್ನೆಸ್ ಇರ್ಬೋದು ರಿಯಲ್ ಎಸ್ಟೇಟ್ ಇರ್ಬೋದು ಇಂಟೀರಿಯರ್ಸ್ ಇರ್ಬೋದು ಮ್ಯಾನುಫ್ಯಾಕ್ಚರಿಂಗ್ ಪ್ರತಿಯೊಂದು ಅಷ್ಟೇ ಇವತ್ತು ನಾಳೆ ನಾಳಿದ್ದು ಎಲ್ಲರೂ ಅಷ್ಟೇ ಯುವಕರಾಗಿರಲಿ ಹಿರಿಯರಾಗಿರಲಿ ಮಹಿಳೆಯರು ಆಲ್ ಆಂಟರ್ಪ್ರನ್ಯೂಯರ್ಸ್ ಹ್ಯಾವ್ ಮೇಕಿಂಗ್ ದಿಸ್ ಹ್ಯಾಪನ್ ಟುಡೇ ಆ್ಯಂಡ್ ನನಗಂತೂ ಗೊತ್ತಿಲ್ಲ ಆಲ್ಮೋಸ್ಟ್ ಒಂದು ಟೂ ಅವರ್ಸಿಂದ ಇಲ್ಲೇ ಇದ್ದೀನಿ ಪ್ರತಿಯೊಂದು ಸ್ಟಾಲ್ಗೂ ಹೋಗಿ ನಾನು ಮಾತಾಡಿಸ್ಬಂದೆ ಕಾರ್ಡು ಸಹ ನಾನು ತೊಗೊಂಡಿದ್ದೀನಿ ನಿಜವಾಗ್ಲೂ ನೀವು ಪ್ರತಿಯೊಬ್ಬರು ಬಂದು ಇಲ್ಲಿ ಭಾಗವಹಿಸಬೇಕು ಆ್ಯಂಡ್ ಯಾಕಂದರೆ ನೋಡಿ ನಮ್ಮ ನಮ್ಮ ಜನರು ಅವ್ರಿಗೆ ಒಳ್ಳೇದಾದರೆ ಬಿಸ್ನೆಸ್ ಒಳ್ಳೇದಾದರೆ ನಮ್ಮ ದೇಶ ನಮ್ಮ ನಾಡು ಪ್ರಗತಿ ಆಗುತ್ತೆ ಹಾಗಾಗಿ ವಿ ಎಕ್ಸ್ಪೋ ವಿ ವೈಶ್ಯ ಇಡೀ ನೆಟ್ವರ್ಕ್ಗೆ ಈ ಎಕ್ಸ್ಪೋಗೆ ನಾನು ಅಭಿನಂದನೆ ಹೇಳಬೇಕು ಅಂತ ಬಯಸ್ತೀನಿ ಆ್ಯಾರ ಒನ್ ಟು ಕಂಗ್ರ್ಯಾಚುಲೇಟ್ ಆ್ಯಂಡ್ ಬೆಸ್ಟ್ ಒಂದು ತಾಯ Um, office bearers and of course the president, the founder Mr. Anil Gupta ji as well. And uh, congratulations and, and I really hope that and I am sure that you will impress everybody else not just in the state. Yes, there are also people from across South India. I am thought they were Karnataka. Now they have come from South India. From Vijayawada a very nice jewellery has very Now bere bere places. Now Dubai they have come. So Hagagate is something very very well organized. Diver to Bandhu, please check it out.